Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಮುಂದಿನ ವಾರದ ಸಂಚಿಕೆ ನೋಡೋಣ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಶ್ರವಣ್ ಅವರ ಹೆಂಡತಿ ಶಾರದಾ ಅವರ ಎಂಟ್ರಿ ಆಗ್ತಾ ಇರುತ್ತೆ. ಈ ಸಂಚಿಕೆಗಳಲ್ಲಿ ಇಷ್ಟ ಈ ಸಂಚಿಕೆಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗಳು ಇಷ್ಟ ಆಗ್ತಿದೆ ಅಲ್ವಾ? ಇಲ್ಲಿ ಈ ಸಂಚಿಕೆಯ ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ ಶಾರದಾ ಅವರು ಇಲ್ಲಿ ಎಂಟ್ರಿ ಕೊಡ್ತಾರೆ. ಆ ಎಂಟ್ರಿಯಲ್ಲಿ ಏನ ಏಂತಕ್ಕೆ ಅವರು ಮನೆಗೆ ಬಂದಿರ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಆಗ ಜೋರಾಗಿ ಅದ್ದೂರಿಯಾಗಿ ಊ ತಾಯಿ ಊಟ ಮಾಡಿ ಮಗಳಿಗೆ ಊಟ ಬಡಿಸೋ ಒಂದು ಶಾಸ್ತ್ರ ನಡೀತಾ ಇರುತ್ತೆ. ಸೊ ಆ ಶಾಸ್ತ್ರನ ಮದುವೆ ಆಗೋ ಹೆಣ್ಮಕ್ಳಿಗೆ ತಾಯಿ ಬಡಿಸೋದು ಅಂದರೆ ಹೆಣ್ಮಕ್ಳಿಗೆ ಯಾವ ಯಾವ್ಯಾವೆಲ್ಲ ಅಡುಗೆ ಇಷ್ಟನೋ ಆ ಅಡುಗೆಗಳನ್ನೆಲ್ಲ ಮಾಡಿ ಆ ಊಟನ ಮಾಡಿಸುವಂಥ ಒಂದು ಪದ್ಧತಿ ಇರುತ್ತೆ. ಸೊ ಆ ಪದ್ಧತಿನ ಪೂರ್ಣಿ ಸೌಮ್ಯಗೆ ಮಾಡ್ತಿರ್ತಾಳೆ. ಆಗ ಸಂಗೀತ ಅವರು ಕೂಡ, ಸಂಗೀತ ಇದ್ದವರು ಇವತ್ತು ನಾನು ನನ್ನ ಸೊಸೆಗೆ ಎಲ್ಲ ಒಂದು ಸಿಹಿ ತಿಂಡಿಗಳನ್ನ ಮಾಡಿ ನನ್ನ ಕೈಯಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲ ಮಾಡಿ ಮಾಡಿದ್ದೀನಿ ಪೂರ್ಣಿ, ಆ ಶಾಸ್ತ್ರನ ಮಾಡ್ಬೋದಾ ಅವಳ ಜೊತೆ ಅಂದಾಗ, ಅಯ್ಯೋ ಆರಾಮಾಗಿ ಮಾಡು ಸಂಗೀತ ಅಂತ ಹೇಳಿ ಅದು ಕೇಳಿ ಕೇಳಬೇಕಾ ಅಂತ ಹೇಳಿ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಸೌಮ್ಯ ಮತ್ತು ಭೂಮಿ ಇಬ್ಬರೂ ಕೂರಿಸಿ ಯಾವ ಅಡುಗೆ ಎಲ್ಲ ಮಾಡಿರ್ತಾರೋ ಅದನ್ನೆಲ್ಲನೂ ಕೂಡ ತಿನ್ನಿಸ್ತಾ ಇರ್ತಾರೆ. ಆಗ ತಿನ್ನಿಸ್ತಾ ಇರಬೇಕಾದ್ರೆ ಸಂಗೀತ ಭೂಮಿಗೆ ತಿನ್ನಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಶಾರದಾ ಅವರ ಎಂಟ್ರಿ ಆಗತ್ತೆ. ಯಾವ ಮನೆಯಲ್ಲಿ ಫಂಕ್ಷನ್ ಪ್ರೋಗ್ರಾಮ್ ಎಲ್ಲ ಇರುತ್ತೋ ಆ ಮನೆ ಕಡೆ ಈ ಭಿಕ್ಷುಕರು ಭಿಕ್ಷುಕರ ಗುಂಪು ಬರ್ತಾ ಇರುತ್ತೆ. ಅವ್ರ ಜೊತೆ ಅವ್ರು ಸಹ ಊಟ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಬಂದಿರ್ತಾರೆ ಅಂತ ನಾವು ಅನ್ ಅನ್ಕೋಬೋದಾಗಿರುತ್ತೆ. ಆದರೆ ಶಾರದಾಗೆ ಎಲ್ಲನೂ ಸಹ ನೆನಪಿದೆ. ಆದರೆ ಭೂಮಿ ತನ್ನ ಮಗಳೇ ಮಗಳೇ ಶ್ರವಣ್ ನನ್ನ ಗಂಡನೇ ಅನ್ನೋ ಒಂದು ದೊಡ್ಡ ಸತ್ಯ ಶಾರದಾಗೆ ಗೊತ್ತಾಗದೇ ಇರಲ್ಲ, ಗೊತ್ತಾಗ್ತಾನೆ ಇರಲ್ಲ. ಸೊ ಹಾಗಾಗಿ ಅವಳು ಬರ್ತಿದ್ದಂಗೆ ಭೂಮಿ ಶ್ರವಣ್ ಎಲ್ಲನೂ ಸಹ ಸಹ ಖುಷಿಯಾಗಿ, ಪಾಪ ಭೂಮಿಗೆ ತಾಯಿ ಇಲ್ಲ, ಇನ್ನು ತಂದೆ ಇಲ್ಲ, ತಾಯಿ ಜೈಲಲ್ಲಿದ್ದಾರೆ, ಅವಳಿಗೆ ಯಾರು ಯಾರು ಶಾಸ್ತ್ರ ಮಾಡೋರಿಲ್ಲ ಅಂತ ಹೇಳಿಬಿಟ್ಟು ಖುಷಿಯಾಗಿ ಖುಷಿ ಆಗ್ತಾ ಇರುತ್ತೆ. ಇನ್ನು ಈ ಕಡೆ ಇನ್ನು ಇವ್ರನ್ನ ಇವ್ರ ಜೊತೆ ಬಂದಿರೋರೆಲ್ಲ ಇಲ್ಲಿ ಊಟ ಸಿಗುತ್ತೆ ನಮ್ಮ ನಮಗೆ ಈ ಮನೇಲಿ ತಮ್ಮ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಿದ್ದಾವಂತೆ, ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಒಳಗಡೆ ಬರ್ತಾ ಇರ್ತಾರೆ. ಭೂಮಿಗೆ ಸಂಗೀತ ಅವರು ಊಟ ಮಾಡಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅದನ್ನು ನೋಡಿದಂಥ ಶಾರದಾಗೆ ಒಂಥರ ಆಗುತ್ತೆ, ನನ್ನ ಮಗಳಿಗೆ ಯಾರು ಇವರು ಯಾರು ಊಟ ಮಾಡಿಸ್ತಿದ್ದ ಮಾಡಿಸ್ತಿರೋದು ಅಂತ ಹೇಳಿಬಿಟ್ಟು ಶಾರದಾಗೆ ಗೊತ್ತಾಗುತ್ತೆ. ಆವಾಗ ಅವಳಿಗೆ ಇದ್ದಕ್ಕಿದ್ದಂಗೆ ಏನಾಗುತ್ತೋ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಈ ಭಿಕ್ಷುಕರ ಜೊತೆ ಬಂದಿದ್ದಂಥ ಶಾರದಾ ಓಡೋಗಿ ಭೂಮಿಗೆ ಬಾಯಿಗೆ ತುಂಬ ಊಟನ ತುರ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಅಲ್ಲಿರೋರೆಲ್ಲನೂ ಗಾಬರಿ ಆಗ್ಬಿಡ್ತಾರೆ. ಶ್ರವಣ್ ಶ್ರವಣ್ ಇದ್ದವರು ಯಾರಿದು, ಯಾರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಎದ್ದು ನಿಂತ್ಕೋತಾರೆ. ಆದರೆ ಶಾರದಾ ಅವರು ಭೂಮಿಗೆ ಅವಳು ಪಾಡಿಗೆ ಅವಳು ಅಲ್ಲಿರುವಂಥ ಎಲ್ಲ ಸಿಹಿ ತಿಂಡಿಗಳನ್ನ ಭೂಮಿ ಬಾಯಿಗೆ ಒಂದೇ ಸಮ ತುರುಕ್ತಾ ಇರ್ತಾರೆ. ಭೂಮಿ ತನ್ನ ಮಗಳು ಅನ್ನೋದು ಕೂಡ ಶಾರದಾಗೆ ಗೊ ಪಕ್ಕ ಗೊತ್ತಿರುತ್ತೆ. ಸೊ ಹಾಗಾಗಿ ಅವಳಿಗೂ ಕೂಡ ಒಂದು ಸ್ವಲ್ಪ ಡೌಟ್ ಇರುತ್ತೆ. ಹಾಗೆ ಶಾಸ್ತ್ರನೂ ಕೂಡ ತಾಯಿನೇ ಮಾಡಬೇಕು ಅಂತ ಹೇಳಿರ್ತಾರಲ್ಲ, ಹಾಗಾಗಿ ಈ ಶಾರದಾ ಬಂದು ಭೂಮಿಗೆ ಊಟ ಎಲ್ಲನೂ ಕೂಡ ಸಹ ತಿನ್ನಿಸ್ತಾಳೆ. ಇವರು ಸಂಗೀತಗೆ, ಇಲ್ಲಿರುವಂಥ ಸಂಗೀತಗೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತಾ ಇರುತ್ತೆ. ಯಾರಿದು, ಯಾಕೆ ಈ ಥರ ಭೂಮಿಗೆ ಊಟ ಮಾಡಿಸ್ತಾ ಇದ್ದಾರೆ ಇದಾರಲ್ಲ, ಇವರಿಗೆ ಇವಳಿಗೂ ಏನು ಸಂಬಂಧ ಅಂತ ಹೇಳಿಬಿಟ್ಟು ಆಮೇಲೆ ಶ್ರವಣ್ ಇದ್ದವರು ಅವರನ್ನು ನಾವು ಅಲ್ಲಿ ನೋಡಿದ್ವಲ್ಲ, ಇವಳು ನೋಡಿದಾಗ್ಲೆಲ್ಲ ನನಗೆ ಶಾರದಾ ನೆನಪಾಗ್ತಲ್ಲ, ಈ ಲೇಡಿನ ಯಾಕೆ ಈ ಭೂಮಿಗೆ ಊಟ ತಿನ್ನಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಆಶ್ಚರ್ಯವಾಗ್ತಾ ಇರುತ್ತೆ. ಆಗ ಶ್ರವಣ್ ಇದ್ದವರು ಇವಳು ನೋಡಿದಾಗಲೇ ನನಗೆ ಯಾಕೆ ಈ ಥರ ಅನಿಸುತ್ತೆ ಅಂತ ಹೇಳಿಬಿಟ್ಟು ಭೂಮಿ ಯಾರು ಇವಳು ಅಂತ ಹೇಳಿಬಿಟ್ಟು ಇವಳು ಸಹ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಹಾಗೆ ಇಮಿಡಿಯೇಟಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಏನಿದು ಸಹ ಎಲ್ರಿಗೂ ಕೂಡ ಗಾಬರಿ ಆಗ್ತಾ ಇರುತ್ತೆ. ನಿಂತ್ಕೊಂಡೆಲ್ಲ ನೋಡ್ತಾ ಇರ್ತಾರೆ. ನೀನು ಯಾರು ಅಂತ ಹೇಳಿಬಿಟ್ಟು ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಆವಡಿ ಆ ಕಡೆ ಶಿವಾನಿ ಇಬ್ಬರು ಕೂಡ ಬಂದುಬಿಟ್ಟು ಯಾರಿದು ಈ ಭಿಕ್ಷುಕರನ್ನೆಲ್ಲ ಈ ಮನೆಗೆ ಒಳಗಡೆ ಬಿಟ್ಟಿದ್ದು, ಯಾರಿವರು, ಅವನು ಮಾಡ್ಸೋಕ್ಕೆ ಊಟ ಮಾಡ್ಸೋಕ್ಕೆ ಹೇಳಿದ್ದು ಹೇಳಿಬಿಟ್ಟು ಜೋರಾಗಿ ಕೂಗಾಡ್ತಾ ಇರ್ತಾರೆ, ಕೂಗಾಡ್ಬಿಡ್ತಾರೆ. ಅಷ್ಟರಲ್ಲಿ ಶಾರದಾ ಜೊತೆ ಇರ್ತಾರಲ್ಲ, ಸೊ ಆ ಭಿಕ್ಷುಕರೆಲ್ಲ ಬಂದು ಅಯ್ಯೋ ಬಾ ನೀನು ಅಂತ ಹೇಳಿ ಇಲ್ಲಿಗೆ ಬಂದು ಊಟ ಮಾಡ್ತೀನಿ ಮಾಡಿಸ್ತೀನಿ ಅಂತ ಹೇಗೆ ಯಾಕೆ ನೀನು ಹೋದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದರೆ ಅವಳು ಏನು ಮಾತಾಡಲ್ಲ. ಇನ್ನು ಈ ಕಡೆ ಅವಳಿಗೆ ಗೊತ್ತಾಗಿಲ್ಲ ಏನು ಮಾಡ್ತಾ ಇದ್ದೀನಿ ನನ್ನ ಅಂತಲೂ ಕೂಡ ಅವಳಿಗೆ ಗೊತ್ತಾಗಿರಲ್ಲ. ಕೆಲಸ ಮಾಡಿರ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಶಾರದಾ ಮಾತ್ರ ಭೂಮಿನೇ ಒಂದು ಸಮ ನೋಡ್ತಾನೆ ಇರ್ತಾಳೆ. ಬಾ ನಿನಗೆ ನಾನು ಎಲ್ಲನೂ ಹೇಳ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಭಿಕ್ಷುಕರೆಲ್ಲರನ್ನು ಕೂಡ ಅಲ್ಲಿಂದ ಅವರು ಶಾರದಾನ ಕರ್ಕೊಂಡು ಆಚೆ ಹೋಗ್ತಾರೆ. ಆಗ ಶ್ರವಣ್ಗೆ ಕಾಡ್ತಿರೋ ಪ್ರಶ್ನೆ ಏನಪ್ಪ ಅಂದರೆ, ಯಾರು ಈ ಹೆಂಗಸು, ಯಾಕೆ ಯಾಕೆ ಯಾವಾಗಲೂ ನನಗೆ ನಮ್ಮ ಎಲ್ಲ ಒಂದು ಈವೆಂಟಲ್ಲಿ ಕಾಣಿಸ್ತಾರೆ, ಮತ್ತು ಇವ್ ಇವರು ನೋಡಿದಾಗಲೆಲ್ಲ ನನಗೆ ಶಾರದಾನೇ ನೆನಪಾಗ್ತಾಳಲ್ಲ ಅಂತ ಹೇಳಿಬಿಟ್ಟು ಒಂಥರ ಚಿಂತೆ ಚಿಂತೆಗೆ ಚಿಂತೆಗೀಡಾಗಿರ್ತಾರೆ. ಭೂಮಿನೇ ತಕ್ಷಣವೇ ಮಾ ಈ ಥರ ಯಾಕಾಯಿತು ಅಂತ ಹೇಳಿಬಿಟ್ಟು ನೆನಪಿಸ್ಕೊಳ್ತಾ ಕೂತಿರ್ತಾರೆ. ಎಲ್ಲರೂ ಕೂಡ ಗಾಬರಿಯಾಗಿರ್ತಾರೆ. ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇರ್ತಾಳೆ ಭೂಮಿ. ಯಾಕಂದರೆ ಎಷ್ಟೇ ಆದರೂ ಹೆತ್ತ ಕರಳಿನ ಕರಳಲ್ವಾ, ಸೊ ಅದಕ್ಕೋಸ್ಕರನೇ ಅವಳಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಇನ್ನು ಅದ್ಧೂರಿಯಾಗಿ ಆಶೀರ್ ಅರ್ಶಿನ ಶಾಸ್ತ್ರನ ಎಲ್ಲ ಮಾಡ್ತಾ ಇರ್ತಾರೆ ಸೌಮ್ಯಗೆ. ಇನ್ನು ಸಂಗೀತ ಅವರು ಅಜಿತ್ ಮತ್ತು ಭೂಮಿಗೆ ಮದುವೆಯಲ್ಲಿ ಯಾವುದೇ ರೀತಿಯ ಅರ್ಶ್ ಅರ್ಶಿನ ಶಾಸ್ತ್ರ, ಯಾವುದೇ ರೀತಿಯ ಶಾಸ್ತ್ರಗಳಾಗಲಿ ಏನೂ ಕೂಡ ಆಗಿರಲ್ಲ. ಅವರಿಗೂ ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು ಪೂರ್ಣಿ ನನಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಯ್ಯೋ ಅದಕ್ಕೇನೀಗ ಬಿಡು ಸಂಗೀತ, ಆಗೋಗಿರೋದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊತಿದ್ಯಾ, ಈಗ ಸೌಮ್ಯನೇ ನಿನ್ನ ಮಗಳು ಅಂದ್ಕೊಂಡು ಅರ್ಶಿನ ಹಚ್ಚು ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಸೌಮ್ಯ ಇದ್ದವಳು ಅರ್ಶಿನ ಹಚ್ಕೋತಾ ಹಚ್ಚೋದ್ರ ಬದಲು ನನಗೆ ಶಾಸ್ತ್ರದ ಬಗ್ಗೆ ಮಹತ್ವದ ತಿಳಿಸ್ಬೇಕು ಅಂದಾಗ ತಿಳಿಸ್ತಾರೆ. ಬೇಜಾರು ಬೇಜಾರು ಮಾಡ್ಕೋಬೇಡ, ಬೇಜಾನ್ ತಿಳಿಸ್ತಾರೆ ಅಂತ ಹೇಳಿ ಪಲ್ಲವಿ ಮೇಡಮ್ ಅವರು ಹೇಳ್ತಾ ಇರ್ತಾರೆ. ಆಗ ಪಲ್ಲವಿ ಎಲ್ಲನೂ ಕೂಡ ಎಲ್ಲನೂ ಸಹ ಹೇಳ್ತಾ ಇರ್ತಾಳೆ. ಇನ್ಸ್ಪೆಕ್ಟರ್ ಆಗಬಾರ್ದು, ಗಂಡ ಗಂಡು ಹೆಣ್ಣು ಸೂಕ್ಷ್ಮ ಸ್ವಭಾವದವರು ಸ್ವಭಾವದವರು ಇರ್ತಾರೆ. ತುಂಬ ಜನ ಚೌಟಿಕೆ ಬಿಡ್ತಾರೆ. ಆದರೆ ಶ್ವೇತ ಯುಗ ಯುಗದಿಂದನೂ ಕೂಡ ಪದ್ಧತಿ ಇದೆ. ಸೊ ಅರಿಶಿನ ಹಚ್ಚೋದೆಲ್ಲ ಪದ್ಧತಿ ಅಂತ ಹೇಳಿಬಿಟ್ಟು ಪಲ್ಲವಿಯವರು ಕೂಡ ಎಲ್ರಿಗೂ ಹೇಳ್ತಾ ಇರ್ತಾರೆ. ಭೂಮಿ ಸಾರಿ ಸಾರಿ ಸಂಗೀತ, ಅವರು ನನ್ನ ಸೊಸೆ ಮತ್ತು ನನ್ನ ಮಗನನ್ನೇ ಯಾವ ರೀತಿ ಅರಿಶಿನ ಶಾಸ್ತ್ರನ ಹಚ್ಚಬಹುದಾಗಿತ್ತು. ಭೂಮಿ ಮತ್ತು ಅಜಿತ್ ಇಬ್ಬರು ಅರಿಶಿನ ಶಾಸ್ತ್ರನ ಮಾಡಬೇಕಾದ್ರೆ ಹೇಗೆಲ್ಲ ಇರ್ಬೋದಾಗಿತ್ತು ಅನ್ನೋದನ್ನು ಯೋಚನೆ ಮಾಡ್ಕೊತಾ ಇರ್ತಾರೆ. ಈ ಅರಿಶಿನ ಶಾಸ್ತ್ರದ ಅಜಿತ್ ಮತ್ತು ಭೂಮಿಗೆ ಅರಿಶಿನ ಹಚ್ಚೋದು, ಶ್ರವಣ್ ಭೂಮಿ ತಂದೆ ತಾಯಿ ತಂದೆಯಾಗಿ ಆಗಿರ್ತಾನೆ. ಶ್ರವಣ್ ಭೂಮಿಗೆ ಅರ್ಶ್ ಅರಿಶಿನ ಹಚ್ಚಿ ನೀರನ್ನು ಹಾಕ್ತಾ ಇರ್ತಾರೆ. ಅಜಿತ್ ಅಷ್ಟೇ, ಇದೆಲ್ಲ ನಮ್ಮ ಸಂಗೀತಂಗೆ ಕಣ್ಣು ಮುಂದೆ ಕಟ್ಟದಂಗೆ ಆಗ್ತಾ ಇರುತ್ತೆ. ಶ್ರವಣ್ ಭೂಮಿಗೆ ಅರಿಶಿನ ಹಚ್ಚೋದೇನು, ಭೂಮಿಗೆ ಅರಿಶಿನ ನೀರು ಉಯ್ಯೋದೇನು ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ನೆನಪಿಸ್ಕೊತಾ ಇರ್ತಾರೆ. ಆದರೆ ಇದರಲ್ಲಿ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಜಿತ್ ಅಷ್ಟೇ ಅಮ್ಮ ಇದು ಇದೇನಮ್ಮ ಅಂದಾಗ ಇದೇ ಕಣೋ ಮದುವೆ ಅಂದರೆ ಈ ಶಾಸ್ತ್ರಗಳೆಲ್ಲ ಮಾಡಿಸ್ಕೊಂಡ್ರೇ ಮದುವೆಗೊಂದು ಅರ್ಥಪೂರ್ಣವಾಗಿ ಪೂರ್ಣವಾಗಿ ಸಿಗೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಸಂಗೀತಗೂ ಕೂಡ ತನ್ನ ಮಗ ಮತ್ತು ಸೊಸೆಗೆ ಈ ರೀತಿ ಅರಿಶಿನ ಹಚ್ಚು ಶಾಸ್ತ್ರನ ಮಾಡಬೇಕು ಅನ್ನೋದು ಕನಸಾಗಿತ್ತು. ಸೊ ಸಂಗೀತ ಕನಸನ್ನು ಕಾಣ್ತಾ ಇರ್ತಾರೆ. ಆಮೇಲೆ ಸೌಮ್ಯ ಆದವಳು ಓಹೋ ಗೊತ್ತಾಯಿತು ನನಗೆಲ್ಲ ಶಾಸ್ತ್ರ ಮಹತ್ವನೂ ಗೊತ್ತಾಯಿತು ಅಂತ ಹೇಳಿ ಹೇಳಿಬಿಟ್ಟು ಸೊ ಅವರಿಗೆ ಸಹ ಅರಿಶಿಣನ ಹಚ್ತಾ ಇರ್ತಾರೆ. ಪಲ್ಲವಿ ಅವರು ಮತ್ತು ಭೂಮಿಯವರು ಎಲ್ಲರೂ ಸೇರಿ ಸೌಮ್ಯಗೆ ಅರಿಶಿಣನ ಹಚ್ತಾ ಇರ್ತಾರೆ. ನಂತರ ಇಲ್ಲಿ ಈ ಕಡೆ ಏನು ಮಾಡೋದು ಅಂತ ಹೇಳಿ ಎಲ್ಲ ಯೋಚನೆ ಮಾಡ್ಕೊತಾ ನಿಂತಿರ್ತಾರೆ. ಈ ಕಡೆ ಅವರು ಅರಿಶಿನ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಹಾಗೆ ಅರಿಶಿನ ಶಾಸ್ತ್ರ ಮುಂದುವರಿತಾ ಇರುತ್ತೆ. ಅಜಿತ್ ಇದ್ದವನು ಈ ಥರ ಎಲ್ಲ ಇದೆಯಾ, ಇಷ್ಟೇನಾ, ಇನ್ನೂ ಮುಗ್ದಿಲ್ಲ, ಇನ್ನೂ ಇದೆಯೇ ಶಾಸ್ತ್ರಗಳು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಸಾಹೇಬ್ರೆ ಶಾಸ್ತ್ರಗಳು ಇನ್ನೂ ಬೇಜಾನಿವೆ, ಇನ್ನೂ ಆಡೋದು ಕುಡಿಯೋದು ಡ್ಯಾನ್ಸ್ ಎಲ್ಲ ಇದೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹೌದಾ, ಅದೆಲ್ಲ ಇದೆಯಾ ಅಂದಾಗ ಹೌದು ಸಾಹೇಬ್ರೆ, ನಿಮಗೆ ಏನೂ ಗೊತ್ತಾಗಿಲ್ಲ, ಯಾಕೆಂದರೆ ನೀವು ನನ್ನನ್ನು ಅಲ್ಲಿ ತಾಳಿ ಕಟ್ಟಿ ಕಟ್ಕೊಂಡ್ ಕರ್ಕೊಂಬಂದ್ರಿ ಅಷ್ಟೇ ಅಲ್ವಾ ಅಂದಾಗ ಸುಮ್ಮನೆ ಸುಮ್ಮನೆ ಚಿನ್ನ ಈಗ ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಇನ್ನು ಮಸ್ತ್ ಮಸ್ತ್ ಡ್ಯಾನ್ಸ್ ಎಲ್ಲ ಇದ್ದಾವೆ. ಭೂಮಿ ಮತ್ತು ಪಲ್ಲವಿ ಇದ್ದವರು ಸೇರಿಕೊಂಡು ಸ್ಟೆಪ್ಗಳನ್ನ ಹಾಕ್ತಾ ಇರ್ತಾರೆ. ಮನೆ ಮುಂದೆ ಎಲ್ಲ ವಿಷಿಲ್ ಹೊಡಿತಾ ಇರ್ತಾರೆ. ಸೊ ನಂತರ ಎಲ್ಲಿಗೆ ಅಲ್ಲಿಗೆ ಬಳೆ ಬಳೆಯವರು ಬಳೆ ಶಾಸ್ತ್ರನೂ ಕೂಡ ಮಾಡೋದಕ್ಕೆ ಅಂತ ಹೇಳಿ ಬರ್ತಾರೆ. ಬಳೆ ತೋರ್ಸೋಕ್ಕೆ ಅಂತ ಹೇಳಿ ಬಳೆ ಬಳೆ ಶಾಸ್ತ್ರನೂ ನಡೀತಾ ಇರುತ್ತೆ. ಭೂಮಿಗೆ ಅಷ್ಟೇ ಯಾವ ಬಳೆ ಹಾಕ್ಕೋಬೇಕು ಅನ್ನೋದು ಗೊತ್ತಾಗ್ತಾನೆ ಇರಲ್ಲ. ಇನ್ನು ಮಾಡೋದೇನಿದೆ, ಎಲ್ಲಿ ಹೋದರು ಅಂತ ಹೇಳಿಬಿಟ್ಟು ಅಜಿತ್ನ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಯಾವುದೋ ಒಂದು ಫೋನ್ ಕಾಲ್ ಬಂದಿರುತ್ತೆ. ಸೊ ಅಲ್ಲಿ ಅಲ್ಲಿ ಅಜಿತ್ ಅವರು ಇರ್ತಾರೆ. ಒಂದು ತಪ್ಪನ್ನು ಸರಿ ಮಾಡೋದ್ರಲ್ಲಿ ಇರ್ತಾರೆ. ಅಜಿತ್ ಏನು ಮಾಡ್ತಾ ಇದ್ದಾರೆ ಸಾಹೇಬರು, ಮನೆಗೆ ಮದುವೆ ಮನೆಗೆ ಬಂದ್ಬಿಟ್ಟು ಟೆನ್ಷನ್ ಮಾಡ್ಕೊತಿದ್ದಾರಲ್ಲ, ಏನಾಗಿರ್ಬೋದು ಅಂತ ಹೇಳಿಬಿಟ್ಟು ಭೂಮಿ ಅಜಿತ್ ಹತ್ರಕ್ಕೆ ಎದ್ದು ಬರ್ತಾಳೆ. ಸರಿ ಸರಿ ನಾನೆಲ್ಲ ನೋಡ್ಕೋತೀನಿ, ಅದೇನೇ ಅಪ್ಡೇಟ್ಸ್ ಇದೆ ಅದನ್ನು ಕಳಿಸ್ಬಿಡಿ, ಪಕ್ಕಾ ತಾನೇ, ಯಾವುದೇ ಸುಳ್ಳಲ್ಲ ಅಲ್ವಾ ಅಂದ್ಬಿಟ್ಟು ಅಜಿತ್ ಹೇ ಅಜಿತ್ ಮಾತಾಡ್ತಾ ಇರ್ತಾನೆ. ಸಾಹೇಬ್ರೆ ಯಾರದು ಫೋನ್ ಕೊಡಲಿ ಅಂತ ಹೇಳಿಬಿಟ್ಟು ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಬಗ್ಗೆ ಮಾತಾಡ್ತಿದ್ದೀನಿ, ಫೋನ್ ತಗೋತೀಯಾ ಅಂತ ಹೇಳಿ ಅಂದಾಗ, ಸಾಹೇಬ್ರೆ ಅದು ಮದುವೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದಾಗ, ನಾನು ಮದುವೆ ಕೆಲಸನೇ ಮಾಡ್ತೀರಾ ತಾಯಿ ಅಂದಾಗ, ಮದುವೆ ಕೆಲಸನಾ ಏನದು ಸಾಹೇಬ್ರೆ ಅಂತ ಹೇಳಿ ಅಂದಾಗ, ನೋಡಲಿ ಏನಿದೆ ಅಂತ ಹೇಳಿಬಿಟ್ಟು ಫೋನಲ್ಲಿ ಒಂದು ವಿಡಿಯೋ ಹಾಕಿ ಭೂಮಿಗೆ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಸೌಮ್ಯನ ಮದುವೆ ಆಗ್ತಿರೋ ಹುಡುಗನ ಆಲ್ರೆಡಿ ಫ್ರಾಡ್ ಕೆಲಸಗಳು ಮಾಡ್ತಿರ್ತಾನೆ. ಮತ್ತು ಮೊದಲೇ ಎರಡು ಮದುವೆ ಆಗಿ ಹೆಣ್ಣು ಹೆಣ್ಣು ಹೆಣ್ಣಿಗೆ ಮೋಸ ಮಾಡಿರ್ತಾನೆ. ಹೆಣ್ಣಿಗೆ ಆಸರಿ ಈ ಥರ ಆ ಶ್ರೀಮಂತನ ಥರ ಆ್ಯಕ್ಟಿಂಗ್ ಮಾಡಿ ಅವ್ರಿಗೆಲ್ಲ ಮೋಸ ಮಾಡಿರ್ತಾನೆ. ಸೊ ಅದ್ರ ಬಗ್ಗೆ ಅಜಿತ್ ಭೂಮಿಗೆ ತೋರಿಸ್ತಾ ಇರ್ತಾನೆ. ಸಾಹೇಬ್ರೆ ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಹೇಳಿದಾಗ, ಹೌದು ಸರಿ ಸಾಹೇಬ್ರೆ, ಈಗ ಏನು ಮಾಡೋದು ಅಂದಾಗ, ನಾನೆಲ್ಲ ನೋಡ್ಕೋತೀನಿ, ನೀನು ಹೋಗಿ ಹೋಗು ಅಂದಾಗ, ಸಾಹೇಬ್ರೆ ನನಗೆ ನನ್ನ ಗೆಳತಿಗೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಬರ್ತೀರಾ, ನನಗೆ ಯಾವ ಬಳೆ ಹಾಕೋಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಸಹ ಅಜಿತ್ನ ಕರಿತಾ ಇರ್ತಾರೆ. ಒಂದು ವರ್ಷ ಅಷ್ಟೇ ಇರೋದು, ಬಳೆಗಳು ಬೇರೆ ಹಾಕಿಸ್ಬೇಕಾ ಏನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿ ಒಂಥರ ಡ ಡಲ್ಲಾಗ್ಬಿಡ್ತಾಳೆ. ಸಾರಿ ಕೆಲಸದಲ್ಲಿ ಇದ್ದೆ ಅಂದ್ಬಿಟ್ಟು ಕ್ಷಮಿಸ್ಬಿಡು ಅಂದಾಗ, ಇರಲಿ ಸಾಹೇಬ್ರೆ ನೀವು ಹೇಳಿರೋದು ನಿಜ ತಾನೇ, ಅಷ್ಟೇ ಆದರೂ ಒಂದು ನಿಮಿಷ ಬಂದು ಹೋಗಿ ಅಂತ ಹೇಳಿ ಬೇಸ್ ಆಯಿತು ಅಂತ ಹೇಳಿ ಅಂದ್ಬಿಟ್ಟು ಬೇಜಾರು ಮಾಡ್ಕೊತಾ ಇರ್ತಾಳೆ. ಈ ವಿಡಿಯೋನ ತೋರಿಸ್ತಾನೆ, ಈ ರೀತಿ ಅನ್ಯಾಯ ಆಗ್ತಿದೆ, ಇದೇ ಸೌಮ್ಯನಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಜಿತ್ ಅವರು ಭೂಮಿಗೆ ವಿಡಿಯೋನೆಲ್ಲ ತೋರಿಸ್ಬಿಟ್ಟು ತೋರಿಸ್ತಾ ಇರ್ತಾರೆ. ಏನು ಮಾಡೋದು ಸಾಹೇಬ್ರೆ ಅಂತ ಹೇಳಿ, ಇನ್ನೇನು ಮದುವೆ ತಾಳಿ ಕಟ್ಟು ಸಮಯ ಆಗಿದೆ ಅಂತ ಹೇಳಿಬಿಟ್ಟು ಎಸ್ಕೇಪ್ ಆಗ್ತಿರೋದು. ಸೊ ಹೆಣ್ಮಕ್ಳಿಗೆ ಮೋಸ ಮಾಡ್ತಾ ಇರ್ತಾನೆ ಇವನು, ಸೌಮ್ಯ ಎಲ್ಲೂ ಕಾಣಿಸ್ತಾ ಇರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಏನೋ ಸೌಮ್ಯ ಎಲ್ಲೂ ಕಾಣಿಸ್ತಿಲ್ವಾ, ಗಂಡು ಗಾಬರಿಯಾಗಿ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಗಂಡು ಒಂದು ತಂದೆ ಹೇಳ್ತಾ ಇರ್ತಾರೆ. ಓಡಾಡ್ಕೊ ಓಡಾ ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೋಡಿ, ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾನೆ ಇರಬೇಡಿ ನೀವು. ಇಂದ್ರ ಸೌಮ್ಯನ ಕಿಡ್ನ್ಯಾಪ್ ಮಾಡೋದು ಅಂದ್ರೇನು, ಇಲ್ಲೇ ಎಲ್ಲೋ ಹೋಗಿರ್ತಾರೆ ನೋಡಿ, ನನ್ನ ಹತ್ರಕ್ಕೆ ಪಲ್ಲವಿನೂ ಕಳಿಸ್ಬೇಕು, ಪಲ್ಲವಿನ ಕಳಿಸಿದ್ರೆ ಮಾತ್ರ ಸೌಮ್ಯನ ಬಿಡೋ ಬಿಡೋದು ಅಂತ ಹೇಳ್ಬಿಟ್ಟು ಇಂದ್ರ ಅವ್ರು ಹೇಳ್ತಾ ಇರ್ತಾರೆ. ಇವನು ಕಿಡ್ನ್ಯಾಪ್ ಮಾಡಿ ಬ್ಲ್ಯಾಕ್ ಮೇಲ್ನ ಮಾಡ್ತಾ ಇರ್ತಾನೆ. ಸೊ ಇದೆಲ್ಲ ಇಲ್ಲಿ ಗೊತ್ತಾಗುತ್ತೆ ಎಲ್ರಿಗೂ ಎಲ್ರಿಗೂ. ನಂತರ ನಮ್ಮ ಅಜಿತ್ ಇದ್ದವರು ಇವನಿಗೆ ಹೊಸ ಕೆಲಸ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅಲ್ಲಿಗೆ ಹೋಗಿ ಮದುವೆ ಹೆಣ್ಣನ್ನು ಕರ್ಕೊಂಡು ಬರೋದ್ರಲ್ಲಿ ಸಕ್ಸಸ್ ಆಗಿರ್ತಾನೆ. ನಂತರ ಇರೋದು ಕತೆ ಮ ಮದುವೆ ಗಂಡ ಕತೆ ಆಗಿರುತ್ತೆ. ಆ ಮದುವೆ ಗಂಡಿಗೆ ವಿಡಿಯೋದಲ್ಲೇ ನೋಡೋಣ. ಆದರೆ ಇಲ್ಲಿ ಶಾರದಾ ಬಂದಿರೋ ಉದ್ದೇಶ ಆದರೂ ಏನು ಅಂದರೆ, ಭೂಮಿ ತನ್ನ ಮಗಳು ಅನ್ನೋ ಒಂದು ಅಂಶ ಅವಳಿಗೆ ಗೊತ್ತಾಗಿದೆಯಾ ಶಾರದನಿಗೆ ಅನ್ನೋದು ನಾವು ಮುಂದೆ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.